ರದ್ದಾಂತ ಎಲ್ಲೆಲ್ಲೂ ನೆರೆಯ ಅಬ್ಬರ, ಕಾಪು ತಹಶಿಲ್ದಾರ್ ಬಿರುಸಿನ ಕಾರ್ಯಾಚರಣೆ. ಕಾಪು ತಾಲೂಕಿನ ಎರ್ಮಾಳು, ಪಡುಬಿದ್ರಿ ಭಾಗಗಳಲ್ಲಿ ಕಾಮಿನಿ ಹೊಳೆಯ ರದ್ದಾಂತದಿಂದಾಗಿ ಎಲ್ಲೆಡೆ ನೆರೆ ನೀರು ತುಂಬಿ ಜನ ಸಂಕಷ್ಟ ಅನುಭವಿಸುತ್ತಿದ್ದ ಪ್ರದೇಶಕ್ಕೆ ಕಾಪು ತಹಶಿಲ್ದಾರ್ ಡಾಕ್ಟರ್ ಪ್ರತಿಭಾ ಆರ್ ಕಾರ್ಯಾಚರಣೆಗಿಳಿದು ಹತ್ತಾರು ಮಂದಿಯನ್ನು ಮನೆಯಿಂದ ಸ್ಥಳಾಂತರಗೊಳಿಸಿದ್ದಾರೆ.
ತೋಡು ರಿಪೇರ್ ಮಲ್ಪುವೆರ್. ಕಾರುಗ್ ಜೆಸಿಬಿ ಒಂಜಿ ವರ್ಷಲ ಪಾಡುಜೆರ್. ವರ್ಷಲ ಬರ್ಪಿನ್ ತೂಪಿನ್ ಪೋಪಿನ್, ವರ್ಷಲ ಬರ್ಪಿನ್ ತೂಪಿನ್ ಪೋಪಿನ್. ಪ್ರಯೋಜನ ಅಂಚಿನ ತೋಡು ರಿಪೇರಿ ಮಲ್ಪುನು.
ನೆಟ ಬೊಲ್ಲನೆ ವರ್ಷಲ.
ವರ್ಷಲ ಬೊಲ್ಲನೆ. ಇಂಚೆನೆ ಬರ್ಪಿನಿ ತೂಪಿನಿ ಪೋಪಿನಿ, ಇಂಚೆನೆ ಬರ್ಪಿನಿ ತೂಪಿನಿ ಪೋಪಿನಿ. ಅಲ್ಲಿ ಆಯಾಗ ಕೈಕಾರ್ ಬರ್ಪುಜಿ. ರಾತ್ರಿ ಬೊಲ್ಲ ಏರ್ನ ಎಂಕುಲು ದಾದ ಮಲ್ಪುನ? ನೀನ ಪತ ಮಲ್ಪಿನಿ, ಎಂಚ ಪತ ಮಲ್ಪಿನಿ? ಮೂಲು ಒಂಜಿ ಆನ ಅರ್ಜಿ ಒಂಜಿ ಏರ್ನೇಟ. ಅಲ್ಲಿ ಇನಿ ಉಗ್ಗೆಲ್ ಗಿಗ್ಗೆಲ್ ಪೂರ ಆಗ ಚಾ ಮಲ್ಪರ ನೀರ್ಲ ಇಜ್ಜಿ ಉಲಾಯಿ. ಉಗ್ಗೆಲ್ ಗಿಗ್ಗೆಲ್ ಒಂಜೇ ಲೆಕ್ಕ ಆತು.
ಬೊಲ್ಲ.
ಇಂಚ ಬೊಲ್ಲ.
ಪ್ರತಿ ವರ್ಷ ಎಲ್ಲ ಇಂಚೆನೆ?
ಪ್ರತಿ ವರ್ಷ ಇಂಚೆನೆ, ವರ್ಷಲ ಇಂಚೆನೆ. ಪಂಚಾಯತ್ ಬರ್ಪಿನಿ ತೂಪಿನಿ ಪೋಪಿನಿ. ನೆಕ್ಕೊಂಜಿ ಇಟಾಚಿ ಪಾಡ್ದು ಒಂಚೂರು ತಾರ್ದ ಬಲ್ಲೆ ಕಿಲ್ಲೆ ಕ್ಲೀನ್ ಮಲ್ತಂಡ ಆಪುಜೆ. ಅವ್ಲು ತುಲೆ ಪೈಪ್ ಪಾಡ್ದು ಮಾರ್ಗ ಮಲ್ದೆರ್. ಅವ್ಲು ಒಂಜಿ ಮಡಲು ಪೋದು ಒದ್ದುಂಡ ಯಾವು ಪೂರ ಬ್ಲಾಕ್. ದೇವಸ್ಥಾನದ ಬೈಲು ನಮ್ಮ ಮೋನನ ಇಲ್ಲ ಆ ಏರಿಯಾ. ಅವ್ಲು ಬ್ಲಾಕ್.
ಅವೇರು ಅಲ್ಪ ಪೈಪ್ ಪೈಪ್ ಪಾಡ್ದಿನಿ?
ಅವು ಶಿವರಾಮಣ್ಣನ ರೋಡ್.
ಹಾಂ ಹಾಂ ಅಲ್ಪ ಅಲ್ಪ ಬ್ಲಾಕ್ ಆಪುಂಡು.
ಅಂದ್. ಅಲ್ಪ ಬ್ಲಾಕ್ ಆಪು. ಅಭಿನ ಹೋಟೆಲ್ ಅಲ್ಪ ಬ್ಲಾಕ್ ಆಪುಂಡು.
ಇಳಿಬೇಕಾ ಇಲ್ಲಿ?
ಇಲ್ಲಿ.
ಆಳೇನಿಲ್ಲ.
ಅಲ್ಲಿ ಇಲ್ಲ. ಬನ್ನಿ, ಮೆಲ್ಲ ಬನ್ನಿ.
ಮೆಲ್ಲ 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 ಮೆಲ್ಲ.
ಚೂರು ಚೂರು ಇರ್ತೀರವಲ್ಲ.
ಮೈಸಣ್ಣ ಆ ಹೋಯ್ತು ಬರ್ತದೆ ಅವ್ಳು ಅಂಚಿದ ಪಿರಾಡು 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 ಆರ್ನ ಪಿರಾಡು ಕುಮಾರ್ ಸಾರ ಪಿರಾಡು.
ಅಂಚಾದ್ ಎಂಕಲೆಗಲೆ ಆ ಬಾಲೆ ತೂತ ಎಂಕಲ ದಾನ್ ಬತ್ತು ಸಾಧಾರಣ ಎಂಕಲ ಸಾಮಾನ್ ಪೂರ ಪೂರಾ ಮಿತ್ತು ದೀನಾಯ್ ಗೊತ್ತುಂಡೆ. ಆತ್ಮಲ್ಲ ಅವತ್ತೆ ಒಂಜಿ ಹೂ ಮೇರ್ಲ ತುಯ್ಯೇರು ಪೂರ ತೂತೇರು ಬತ್ತದಾಯ ಕಾಂಡೆ ಬತ್ತದು ಪೂರ ಸಾಮಾನು ಪೂರ ಮಿತ್ತು ದೀ ಪೂರ. ಆ ಮೇಡಮ್ ಬತ್ತದ ಎಂಕಲ್ ಎಲ್ಲೆ ತಂದು ಬತ್ತೇರು ಒಂದ್ ಅವೇ ಪಂಡೇರು ಮೇಡಮ್ ಏನ್ ಸರಿ ಪೂರ ಮಲ್ತಿದ್ದು ಕೊರ್ಪೆ ಕೋಡಿ ಹೊಡ್ತೀನಿ ತುಲು ಪಂಡೇರು. ಎಂಕುಲು ಇತ್ತೆಲ್ಲ ಬರ್ಪೆ ಜಾನಲ ನೀರು ನಾಲೈದು ಜನ ಬರ್ತುಂಟು ಜೊತೆ ಅವು ನೀರು ತೋಡುತ್ತೆ ಇತ್ತತ್ತು ನೀರುಂಟು ಮೇರ್ ತುಯ್ಯೇರು ಅಂದತ್ತೆ. ಹಾ ತುಯ್ಯೇರಾರು ಗೊತ್ತುಂಡೆ.
ಇಲ್ಲಿಗೆ ಹೊಯ್ಗೆ ತೋಟ ಅಂತ ಹೇಳ್ತೇವೆ. ಪ್ರತಿ ವರ್ಷ ಇದೇ ಪ್ರಾಬ್ಲಮ್. ನಾವು ಆರು ಮನೆ ಉಂಟು. ಆರು ಮನೆಯಲ್ಲಿ ಒಂದು 30 ಜನ ಇದ್ದೇವೆ ಒಟ್ಟಿಗೆ. ಅಂದ್ರೆ ವೃದ್ಧರಿದ್ದಾರೆ. ವೃದ್ಧರನ್ನು ರಾತ್ರಿ ನಾವು ಕುರ್ಚಿಯಲ್ಲಿ ಕುತ್ಕೊಳ್ಳಿಸಿ ಇಬ್ರು ಎತ್ಕೊಂಡು ಇದೇ ರೋಡಲ್ಲಿ ಹೋಗ್ತೇವೆ. ಲಾಸ್ಟ್ ಟೈಮ್ ಬೋಟ್ ಬಂದಿದೆ, ಮತ್ತೆ ಶಾಸಕರು ಬಂದಿದ್ರು, ಆಶ್ವಾಸನೆ ಕೊಟ್ಟಿದ್ರು ನಿಮ್ಗೆ ಕಾಮಿನಿ ನದಿಯದು ಹೂಳೆತ್ತಿ ಕೊಡ್ತೇವೆ ಅಂತ. ಏನು ಅದಕ್ಕೆ ಸೊಲ್ಯೂಷನ್ ನಮ್ಗೆ ಸಿಗ್ಲಿಲ್ಲ ಸರ್. ಪ್ರತಿ ವರ್ಷ ಬರ್ತಾರೆ, ಕಿಟ್ಟು ಕೊಡ್ತಾರೆ, ಅಂದ್ರೆ ಏನಾದ್ರು ಪರಿಹಾರ ಕೊಡ್ತಾರೆ. ನಮ್ಗೆ ಪರಿಹಾರ ಬೇಡ, ನಮ್ಗೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಆ ಏನು ಕಾಮಿನಿ ನದಿ ಇದೆ ಅದೊಂದು ಹೂಳೆತ್ತಿ ಕೊಡ್ಬೇಕು. ಮತ್ತೆ ಇಲ್ಲೊಂದು ಸೇತುವೆ ಉಂಟಲ್ಲ ಸರ್, ಇದು ರೋಡ್ ಅನ್ನ ಎತ್ತರ ಮಾಡಿ ಅದೊಂದು ಸೇತುವೆಯನ್ನ ಸರಿ ಮಾಡಿ ಕೊಡಿ ಸರ್. ನಾವ್ ಅಷ್ಟೇ ಕೇಳುದು. ನಮ್ಗೆ ರಾತ್ರಿಯಲ್ಲೆಲ್ಲ ನಿದ್ದೆ ಇಲ್ಲ ಸರ್.
ಎಷ್ಟು ವರ್ಷದಿಂದ ಇದು?
ಇದು ಒಂದು 7-8 ವರ್ಷ, 10 ವರ್ಷ ಆಯ್ತಂತ ಸರ್.
ಅಂದ್ರೆ ಹಿಂದೆ ಎಲ್ಲ ಗದ್ದೆ ಎಲ್ಲ ಕೃಷಿ ಮಾಡ್ತಿದ್ರಲ್ಲ, ಹಾಗೆ ಅಷ್ಟು ಪ್ರಾಬ್ಲಮ್ ಇರ್ಲಿಲ್ಲ. ಈಗ ಯಾವಾಗ ಕೃಷಿ ಎಲ್ಲ ಕಡಿಮೆ ಆಗ್ತಾ ಬಂತು, ಆಗ ನೆರೆ ಜಾಸ್ತಿ ಆಗ್ತಾ ಬಂತು. ಈ ತೋಡಲ್ಲೆಲ್ಲ ನೀರು ಹೋಗ್ತಿಲ್ಲ ಸರ್.
ಹೂಳೆತ್ತುವ ಕೆಲಸ ಆದ್ರೆ ಕರೆಕ್ಟ್.
ಹೂಳೆತ್ತುವ ಕೆಲಸ ಆದ್ರೆ ಸರಿ ಆಗ್ಬೋದು.
ನಿಮ್ಗೆಲ್ಲ ಶಾಲೆಗೆಲ್ಲ ಹೋಗ್ಲಿಕ್ಕೆ ಕಷ್ಟ.
ಶಾಲೆಗೆ ತುಂಬಾ ಕಷ್ಟ ಸರ್. ನಾವಂದ್ರೆ ಇಲ್ಲಿ ಈ ಮನೆಯಲ್ಲಿ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಹೋಗುದು. ಸೊಂಟ ತನಕ ನೀರುಂಟು, ಡ್ರೆಸ್ ಚೇಂಜ್ ಮಾಡಿದ್ರೆ ಹೋಗ್ಲಿಕ್ಕೇನಿಲ್ಲ.
ಈಗ ನೀವು ಮನೆ ಬಿಟ್ಟಿದ್ದೀರಿ?
ಈಗ ಅದೇ ಇನ್ನು ಬೇರೆ ಮನೆಗೆ ಶಿಫ್ಟ್ ಆಗ್ಬೇಕು. ಇದೇ ಪ್ರತಿ ವರ್ಷ ಶಿಫ್ಟ್ ಆಗುದು, ಮತ್ತೆ ಬರುದು, ಮತ್ತೆ ಮಳೆ ಬರ್ತದೆ, ಮತ್ತೆ ಶಿಫ್ಟ್ ಆಗುದು.
ಈಗ ನಿಮ್ಮನ್ನು ಯಾರು ಶಿಫ್ಟ್ ಮಾಡಿದ್ದು?
ಈಗ ಅವರು ಪ್ರತಿಭಾ ತಹಶೀಲ್ದಾರ್ ಪ್ರತಿಭಾ ಅವರು ಬಂದಿದ್ದಾರೆ, ಅವರು ನಮ್ಮನ್ನು ಶಿಫ್ಟ್ ಮಾಡಿದ್ರು ಸರ್. ಬೋಟ್ ಅಲ್ಲಿ ಬಂದಿದ್ದಾರೆ, ಬೋಟ್ ಅಲ್ಲಿ ನಮ್ಮನ್ನು ಶಿಫ್ಟ್ ಮಾಡಿದ್ದಾರೆ. ಮಾಡಿದ್ರು, ಆಶ್ವಾಸನೆ ಕೊಟ್ಟಿದ್ರು, ಮತ್ತೆ ಏನು ಆಗ್ಲಿಲ್ಲ ಸರ್. ಅದಕ್ಕೆ ಇವತ್ತಿಗೆ 50 ಲಕ್ಷ ಬೇಕಂತೆ ಈಗ ಆ ಕಾಮಿನಿ ನದಿಯದೇನೋ ಹೂಳೆತ್ಬೇಕಾದ್ರೆ. ಅದೊಂದು ಫಂಡ್ ಅನ್ನ ಸ್ಯಾಂಕ್ಷನ್ ಮಾಡಿ ಕೊಟ್ರೆ ತುಂಬಾ ಉಪಕಾರ ಆಗ್ತದೆ ಸರ್. ಮತ್ತೆ ಆ ಸೇತುವೆ ಒಂದು ಬ್ರಿಡ್ಜ್
ಬ್ರಿಡ್ಜ್ ಒಂದು ಮಾಡ್ಲೇಬೇಕು.
ರೋಡ್ ಅನ್ನ ಎತ್ತರ ಮಾಡಿ ನಮ್ಗೊಂದು ಬ್ರಿಡ್ಜ್ ಮಾಡಿ ಕೊಟ್ರೆ ಸಾಕು ಸರ್.
ಟೆನ್ಷನ್ ಇಲ್ಲ.
ನಮ್ಮದು ವೃದ್ಧರೆಲ್ಲ ಇದ್ದಾರೆ, ಎಷ್ಟು ಕಷ್ಟ ಆಗ್ತದೆ ಅಂತಿಲ್ಲ ಸರ್.
ಈ ಭಾಗದಲ್ಲಿ ಎಷ್ಟು ಮನೆ ಇದೆ?
ಮನೆ 6 ಮನೆ ಇದೆ. 6 ಮನೆಯಲ್ಲಿ ಒಂದು ಒಟ್ಟಿಗೆ 25-30 ಜನ ಇದ್ದೇವೆ ನಾವು. ಈಗ ಅಂದ್ರೆ ಕೆಲವರು ಕಷ್ಟಪಟ್ಟು ಕೆಲ್ಸಕ್ಕೆ ಹೋಗಿದ್ದಾರೆ, ಅಂದ್ರೆ ಕೆಲ್ಸಕ್ಕೆ ಹೋಗ್ಲೇಬೇಕಲ್ಲ ಸರ್. ನಮ್ಮದು ಜೂನ್, ಜುಲೈ, ಆಗಸ್ಟ್ 3 ತಿಂಗಳು ಇದೆ, ಕೆಲಸಕ್ಕೆ ಹೋಗುವವರು ಹೋಗ್ಲೇಬೇಕಲ್ಲ, ಹಾಗಾಗಿ ಹೋಗಿದ್ದಾರೆ ಕಷ್ಟಪಟ್ಕೊಂಡು ಇಲ್ಲಿ ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು.
ಕಾಪುವಿನಲ್ಲಿ ಇಡೀ ರಾಜ್ಯದಲ್ಲೇ ಹೈಯೆಸ್ಟ್ ರೈನ್ಫಾಲ್ ದಾಖಲಾಗಿದೆ. ರಾತ್ರಿ ಇಡೀ ಸುರಿದ ಒಂದು ಭಾರಿ ಮಳೆಯಿಂದಾಗಿ ನಮ್ಮಲ್ಲಿ ಪ್ರವಾಹದ ಪರಿಸ್ಥಿತಿ ಉಂಟಾಗಿತ್ತು. ಆ ನಿಟ್ಟಿನಲ್ಲಿ ನಾವು ಬೆಳಗಿನ ಜಾವ 4:30ರಿಂದಲೇ ನಾವು ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದ್ದೇವೆ. ಸುಮಾರು ಈಗಾಗಲೇ ನಾವು 30 ಜನರನ್ನ ನಮ್ಮ ರಕ್ಷಣಾ ಕಾರ್ಯಾಚರಣೆ ಅಡಿಯಲ್ಲಿ ಸುರಕ್ಷಿತ ಸ್ಥಳಕ್ಕೆ ದಾಖಲು ಮಾಡಿದ್ದೇವೆ. ಜೊತೆಗೆ ನಾವು ಗಮನಿಸಿದ ಹಾಗೆ ಇಲ್ಲಿಯ ಪರಿಸ್ಥಿತಿಗೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಸಮೀಪದ ಕಾಮಿನಿ ನದಿಯಲ್ಲಿ ಹೂಳು ತುಂಬಿಕೊಂಡಿದೆ ಮತ್ತೆ ಕಲ್ಮಶ ತುಂಬಿಕೊಂಡಿದೆ. ಆ ಒಂದು ಕಾಮಿನಿ ನದಿಯನ್ನ ಸ್ವಚ್ಛಗೊಳಿಸಿದ ಪಕ್ಷದಲ್ಲಿ ನಮ್ಗೆ ಖಂಡಿತ ಒಂದು ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅನ್ನೋದು ನಮ್ಗೆ ಈಗ ವೇದ್ಯ ಆಗಿದೆ. ಈ ಮಳೆಗಾಲದ ಮುಗಿದ ನಂತರ ನಾವು ಖಂಡಿತ ಆ ಒಂದು ಹೂಳು ಎತ್ತುವ ಸಮಯ ಒಂದು ಕ್ರಮವನ್ನ ತಗೊಳ್ತೇವೆ. ಮುಂದೆ ಈ ರೀತಿ ಆಗದ ಹಾಗೆ ಸಾಕಷ್ಟು ಎಚ್ಚರಿಕೆಯನ್ನ ವಹಿಸ್ತೇವೆ ಸರ್.
ಎಲ್ಲಿ ಇವರಿಗೆ ಆಶ್ರಯ? ಮುಂದೆ ಇವರನ್ನು ಎಲ್ಲಿ?
ಇವರನ್ನ ನಾವು ಕಾಳಜಿ ಕೇಂದ್ರಕ್ಕೆ ಬರ್ಲಿಕ್ಕೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ನಮ್ಮ ಕಾಳಜಿ ಕೇಂದ್ರ ಸದಾ ಸನ್ನದ್ಧವಾಗಿದೆ. ಕೆಲವರು ಸಂಬಂಧಿಕರ ಮನೆಗೆ ಹೋಗ್ತೀವಿ ಅಂತ ಹೇಳಿದ ಕಾರಣ ಅವರು ಸಂಬಂಧಿಕರ ಮನೆಗೆನೆ ನಾವು ಅವ್ರಿಗೆ ಬಿಟ್ಟು ಬರ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಓಕೆ.
ಕಾಳಜಿ ಕೇಂದ್ರ ಎಲ್ಲಿದೆ ಮೇಡಮ್?
ಕಾಳಜಿ ಕೇಂದ್ರ ನಮ್ಮಲ್ಲಿ ಪಡು ಗ್ರಾಮದಲ್ಲಿ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು ಒಂದು ಕಾಳಜಿ ಕೇಂದ್ರವನ್ನ ವ್ಯವಸ್ಥೆ ಮಾಡಿದ್ದೇವೆ. ಅಲ್ಲಿ ಎಲ್ಲ ವ್ಯವಸ್ಥೆ ಇದೆ. ಅಲ್ಲಿ ಉಳಿಲಿಕ್ಕೆ ಹಾಗೆ ಊಟ ತಿಂಡಿಗೆ ಎಲ್ಲದಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೇವೆ. ಸಾರ್ವಜನಿಕರು ಅಲ್ಲಿ ಬಂದು ತಂಗುವುದಕ್ಕೆ ಮನಸ್ಸಿದ್ದ ಪಕ್ಷದಲ್ಲಿ ಖಂಡಿತ ಬರ್ಬೋದು. ಆದ್ರೆ ಹೆಚ್ಚಿನ ಜನರು ತಮ್ಮ ಸಂಬಂಧಿಕರ ಮನೆಗೆ ಹೋಗ್ತೀವಿ ಅಂತ ಹೇಳಿದ್ರು. ನಮ್ಮ ಕಾಳಜಿ ಕೇಂದ್ರ ಸದಾ ಸನ್ನದ್ಧವಾಗಿದೆ.